ಅಂಜನ ವೃಶ್ಚಿಕ ರಾಶಿಯ ಜನವರಿ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಜನವರಿ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರು ಧೈರ್ಯದಿಂದ ಮುಂದಕ್ಕೆ ಹೆಜ್ಜೆ ಹಾಕಿ ಅದು ಯಶಸ್ಸು ದೊರೆಯಲಿದೆ. ಅದು ಯಾವ ರೀತಿಯಲ್ಲಿ ಯಶಸ್ಸು ದೊರೆಯುತ್ತದೆ, ಏನೇನು ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ಬನ್ನಿ, ವೃಶ್ಚಿಕ ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ನಾವು ನೋಡಿದಾಗ ನೋಡಿ, ನೀವು ಮಾಡುವಂತಹ ಕೆಲಸದಲ್ಲಿ ಬಹಳಷ್ಟು ಧೈರ್ಯದಿಂದ ಇರಬೇಕು ಮತ್ತು ಯಾವತ್ತಿಗೂ ಕೂಡ ಅಷ್ಟೇ ಈ ತಿಂಗಳಿನಲ್ಲಿ ನಿಮಗೆ ನಿಮ್ಮ ಮನಸ್ಸು ಬಹಳಷ್ಟು ಶಾಂತ ಚಿತ್ತತೆಯಿಂದ ಇರತಕ್ಕಂಥದ್ದು, ಬಹಳ ಶಾಂತಿಯಿಂದ ಕೆಲಸವನ್ನು ಮಾಡ್ತೀರಾ ಮತ್ತು ಯುಕ್ತಿಯಿಂದ ಕೆಲಸ ಮಾಡುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಯುಕ್ತಿಯಿಂದ ಕೆಲಸವನ್ನು ಮಾಡುವಂಥ ನಿಮ್ಮಲ್ಲಿ ಆ ಸಾಮರ್ಥ್ಯ ಬರುವಂತಹ ಸಾಧ್ಯತೆ ಕೂಡ ಇದೆ. ಎಲ್ಲಿ ಯಾವತ್ತಿಗೂ ಕೂಡ ಅಷ್ಟೇ ನೀವು ಮಾಡುವಂತಹ ಕೆಲಸದಲ್ಲಿ ಒಂದು ಒಳ್ಳೆಯ ಯಶಸ್ಸನ್ನು ನೀವು ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಮನಸ್ಸು ಕೂಡ ಅಷ್ಟೇ ಬಹಳಷ್ಟು ಶಾಂತ ಚಿತ್ತತೆಯಿಂದ ಇರುತ್ತೆ. ತಿಂಗಳ ಪ್ರಾರಂಭದಲ್ಲೇ ವಿಶೇಷವಾದಂತಹ ಒಂದು ಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ ಮತ್ತು ನಿಮ್ಮ ಕೆಲಸಗಳೆಲ್ಲವೂ ಕೂಡ ಪೂರ್ಣವಾಗಿ ಗೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಕೆಲಸದಲ್ಲಿ ಯಾವುದೇ ತೊಂದರೆ ಇಲ್ಲದೆ ಅದು ಪೂರ್ಣವಾಗಿ ಸಾಗಿ ಮತ್ತು ಯಾವತ್ತಿಗೂ ಈ ತಿಂಗಳಿನಲ್ಲಿ ನೀವು ಯುಕ್ತಿಯಿಂದ ಕೆಲಸವನ್ನು ಮಾಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮೊದಲನೆಯದಾಗಿ ನಾವು ತೆಗೆದುಕೊಂಡಾಗ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಉದ್ಯೋಗ ಸ್ಥಳದಲ್ಲಿ ತಿಂಗಳ ಆರಂಭದಲ್ಲಿ ಕೆಲಸದಲ್ಲಿ ಸ್ವಲ್ಪ ರೀತಿಯಾದಂಥ ನಿಮ್ಮ ಸುತ್ತಲೂ ಇರತಕ್ಕಂಥ ವ್ಯಕ್ತಿಗಳು ತೊಂದರೆಯನ್ನು ಮಾಡುವಂಥ ಸಾಧ್ಯತೆ ಇದೆ. ಭಾಳ ರಿಸ್ಕ್ಗಳಿಗೆ ನಿಮ್ಮನ್ನು ದೂಕೋ ಥರ ಮಾಡೋ ರೀತಿಯಲ್ಲಿ ಮಾಡ್ತಾರೆ. ಹಾಗಾಗಿ ಎಲ್ಲ ರಿಸ್ಕು ನಿಮ್ಮ ಮೇಲೆ ಹಾಕುವಂಥ ಸಾಧ್ಯತೆ ಇದೆ. ಆದರೆ ನೀವು ನೀವು ನಂಬಿರ್ತಕ್ಕಂತಹ ದೈವವನ್ನು ನೆನೆಸ್ಕೊಂಡು ನೀವು ಹೆಜ್ಜೆ ಹಾಕಬೇಕು. ಆವಾಗಲೇ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಾಗುತ್ತೆ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಹಿರಿಯ ಅಧಿಕಾರಿಗಳಿಂದ, ಹಿರಿಯ ಹಿರಿಯ ಏನು ನಿಮ್ಮ ನಿಮ್ಮ ಕಂಪನಿಯಲ್ಲಿ ಸೀನಿಯರ್ ಇರ್ತಾರಲ್ಲ, ಅವರಿಂದ ನಿಮಗೆ ಒಂದು ಒಳ್ಳೆ ಪ್ರಶಂಸೆ ನಿಮಗೆ ದೊರೆಯುವಂತಹ ಸಾಧ್ಯತೆ ಕೂಡ ಇದೆ. ಆದರೂ ಕೂಡ ಏನಂದರೆ ಜಾಗರೂಕತೆಯಿಂದ ಇರಬೇಕು ಮತ್ತು ಸ್ವಲ್ಪ ಈ ತಿಂಗಳಿನಲ್ಲಿ ನಿಮಗೇನಂತ ಹೇಳಿದ್ರೆ ಸ್ವಲ್ಪ ಸೋಮಾರಿತನವೂ ಕೂಡ ಬರುವಂತಹ ಸಾಧ್ಯತೆ ಇದೆ ಕೆಲಸ ಸ್ಥಳದಲ್ಲಿ. ಹಾಗಾಗಿ ಸ್ವಲ್ಪ ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು ಅನ್ನುವಂಥ ಒಂದು ಆ ಒಂದು ಮನಸ್ಥಿತಿ ನಿಮ್ಮಲ್ಲಿ ಹುಟ್ಟಿಕೊಳ್ಳುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಆ ರೀತಿಯಾದಂತಹ ಒಂದು ಫಲಗಳನ್ನು ನೀವು ಕಾಣೋದ್ರಿಂದ ಹಾಗಾಗಿ ಸ್ವಲ್ಪ ನೀವು ನಿಮ್ಮ ಮನಸ್ಸನ್ನು ಬಹಳಷ್ಟು ಭಗವಂತನಿಗೆ ಸಲ್ಲಿಸಿ, ಹಾಗಾಗಿ ಗಣೇಶನನ್ನು ಆರಾಧನೆ ಮಾಡಿದ್ರೆ ನಿಮಗೆ ಶುಭವಾಗುತ್ತೆ. ಇನ್ನು ನಿಮ್ಮ ಹಣಕಾಸಿನ ವಿಚಾರದ ಬಗ್ಗೆ ನೋಡೋದಾದರೆ ನೋಡಿ, ನಿಮ್ಮ ಹಣಕಾಸಿನಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಕೂಡ ಇದೆ. ಆರ್ಥಿಕ ಸ್ಥಿತಿಗತಿಯು ಕೂಡ ಸಾಲದಿಂದ ಮುಕ್ತಿಯನ್ನು ಪಡೆಯುವುದಕ್ಕೆ ಹೊಸ ದಾರಿ, ಹೊಸ ಮಾರ್ಗ ಹಾಗೂ ತಾ ನಿಮ್ಮ ಪ್ರೇಯಸಿಯಿಂದ, ನಿಮ್ಮ ಧರ್ಮಪತ್ನಿಯಿಂದ ಒಂದು ಹಣದ ಸಾ ಹಣದ ಸಾಲದಿಂದ ಮುಕ್ತಿ ಪಡೀಲಿಕ್ಕೆ ಒಂದು ಮಾರ್ಗವೂ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಈ ಈ ತಿಂಗಳಿನಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಾಲದಿಂದ ಮುಕ್ತಿ ಪಡಿತೀರಾ. ಆ ಆ ಸಾಲದಿಂದ ಮುಕ್ತಿ ಪಡಿಬೇಕಾದ್ರೆ ನಿಮ್ಮ ಸ್ನೇಹಿತರಿಂದ ಸಹಾಯ ಸಿಗುತ್ತೆ. ಅದು ಕೂಡ ನಿಮಗೆ ಈ ಸಾಲದಿಂದ ಮುಕ್ತಿಯನ್ನು ಪಡೆಯುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಮತ್ತು ಇನ್ನೊಂದೇನಪ್ಪ ಏನು ಹೇಳ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ನಿಮ್ಮ ಒಂದು ಫಲದ ಆಧಾರಿತವಾಗಿ ಸ್ವಲ್ಪ ಆದಷ್ಟು ನಿಮ್ಮ ಒಂದು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಬಹಳಷ್ಟು ಸಮಾಧಾನದಿಂದ ಮಾಡಿ. ಯಾವತ್ತಿಗೂ ಕೂಡ ಅಷ್ಟೇ ಚಾಣಕ್ಯನಂತೆ ಕೆಲಸವನ್ನು ಮಾಡಿ, ಚಾಣಕ್ಯನಂತೆ ಯುಕ್ತಿಯನ್ನು ಬಳಸಿ. ಯಾವಾಗಾದರೂ ಫ್ರೀ ಇದ್ದಾಗ ಚಾಣಕ್ಯನ ನೀತಿಯನ್ನು ಓದಲಿಕ್ಕೆ ಪ್ರಯತ್ನವನ್ನು ಮಾಡಿ. ಅದು ಬಹಳಷ್ಟು ನಿಮಗೆ ಒಳ್ಳೆಯದನ್ನು ತಂದುಕೊಡುತ್ತೆ ಹಾಗೂ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಮಾರ್ಗವೂ ಕೂಡ ಸಿಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಚಾಣಕ್ಯನ ನೀತಿಯನ್ನು ಪರಿಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರ ಬಂದು ನಿಮ್ಮ ಉದ್ಯಮದಲ್ಲಿ, ವಿಶೇಷವಾಗಿ ನಿಮ್ಮ ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಪಾಲುದಾರಿಕೆಯ ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳಷ್ಟು ಧನಾತ್ಮಕವಾದಂಥ ಲಾಭವಿದೆ ಮತ್ತು ವ್ಯಾಪಾರ ಸ್ಥಳಗಳು ಸ್ವಲ್ಪ ಬದಲಾವಣೆ ಆಗುವಂಥ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಇಂಡಸ್ಟ್ರಿ ಸ್ವಲ್ಪ ಇನ್ನೊಂದು ರೀತಿಯಲ್ಲಿ ವಿಸ್ತೀರ್ಣವನ್ನು ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ ವಿಶೇಷವಾದಂಥ ಲಾಭವಿದೆ. ಹಾಗಾಗಿ ಇದರಿಂದ ನಿಮಗೆ ಸಾಕಷ್ಟು ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಪಾಲುದಾರಿಕೆ ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿ ಲಾಭವನ್ನು ಕೂಡ ನಿಮಗೆ ದೊರೆಯುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ true tours and travels business ಮಾಡೋರಿಗೆ ಅಂಥವರಿಗೆ ವಿಶೇಷ ಲಾಭ. ಅಥವಾ ಸಣ್ಣ ಪ್ರಮಾಣದಲ್ಲಿ ಗುಡಿ ಕೈಗಾರಿಕೆಗಳನ್ನು ಮಾಡ್ತಾ ಇರ್ತಾರ ಮಾಡ್ತಿರ್ತೀರಲ್ಲ, ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಇರೋರಿಗೆ ಭಾಳಷ್ಟು ಲಾಭ. ಮತ್ತು ಈ ಟ್ರಾವೆಲ್ ಏಜೆನ್ಸಿಗಳನ್ನು ನಡೆಸುವಂಥ ವ್ಯಕ್ತಿಗಳಿಗೆ ವಿಶೇಷ ಲಾಭ. ಹಾಗಾಗಿ ಅಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಆ ಉದ್ಯಮದಲ್ಲಿ ಈ ತಿಂಗಳು ಬಹಳಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಆ ರೀತಿಯಾದಂಥ ಒಂದು ಫಲಾನುಫಲಗಳು ನಿಮ್ಮಲ್ಲಿ ಕಂಡು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಧೈರ್ಯದಿಂದ ಇರಬೇಕು, ಸಾಹಸಿಯಾಗಬೇಕು, ನೀವು ಉತ್ಸಾಹವನ್ನು ತೆಗೆದುಕೊಳ್ಳಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರವನ್ನು ನೋಡೋದಾದರೆ, ಮುಂದಿನ ವಿಚಾರ ಬಂದು ನಿಮ್ಮ ವೈವಾಹಿಕ ಜೀವನ. ನಿಮ್ಮ ವೈವಾಹಿಕ ಜೀವನವು ಕೂಡ ಬಹಳಷ್ಟು ಶಾಂತಚಿತ್ತತೆಯಿಂದ ಇರುತ್ತೆ. ಹಾಗಾಗಿ ಮನಸ್ಸು ಕೂಡ ಶಾಂತ ಶಾಂತಿ ನೆಮ್ಮದಿಯಿಂದ ಇರುತ್ತೀರಾ. ಹಾಗೂ ನಿಮ್ಮ ಪತ್ನಿ ನಿಮ್ಮ ಪತಿ ಇಬ್ಬರು ಕೂಡ ಆದಷ್ಟು ಜಗಳ ಅನ್ನೋದು ಬರೋದಿಲ್ಲ. ಒಂದು ಸಣ್ಣ ಪ್ರಮಾಣದಲ್ಲಿ ಜಗಳ ಬಂದರೂ ಕೂಡ ಅದನ್ನು ನೀವೇ ಕುಳಿತುಕೊಂಡು ಆ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಬರುವಂಥ ಸಾಧ್ಯತೆ ಇದೆ. ಅಥವಾ ಗುರುಗಳೇ, ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಿದೆ ಪತಿ ಪತ್ನಿಯ ನಡುವೆ, ಅದು ಈ ತಿಂಗಳಿನಲ್ಲಿ ಮುಕ್ತಿಯನ್ನು ಪಡಿತೀವಾ ಅನ್ನೋದು ಆದರೆ ನೋಡಿ, ಇಬ್ಬರ ಬಾಂಧವ್ಯವು ಕೂಡ ಕೂಡಿ ಒಂದು ಒಳ್ಳೆ ಸಾಂಸಾರಿಕ ಜೀವನವನ್ನು ಪ್ರವೇಶ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿ ಯೋಗಗಳು ಕೂಡ ಕೂಡಿಕೊಂಡು ಬರುವಂಥ ಸಾಧ್ಯತೆ ಇದೆ. ಸಂತಾನಹೀನರಿಗೆ ಒಂದು ಒಳ್ಳೆ ಶುಭ ಸುದ್ದಿಯನ್ನು ಕೇಳುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಬ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಶುಭ ಸುದ್ದಿಯನ್ನು ನೀವು ಕೇಳುವಂಥ ಸಾಧ್ಯತೆ ಇದೆ. ಇನ್ನು ಪ್ರೇಮ ಜೀವನದಲ್ಲಿ ನೋಡೋದಾದರೆ ಬಹಳ ಶುಭ ಸುದ್ದಿ, ಯಾಕೆಂದರೆ ಎರಡೂ ಮನೆಯಲ್ಲಿ ಒಪ್ಪಿಕೊಂಡು ಒಪ್ಪಿಗೆಯನ್ನು ಕೊಟ್ಟು ವಿವಾಹ ಆಗುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಇದೆ. ಆದರೆ ನೀವು ಆ ಥರ ಅಂದ್ಕೊಂಡಿರಲ್ಲ, ತಮ್ಮ ತಂದೆ ಒಪ್ತಾ ಇಲ್ಲ, ತಾಯಿ ಒಪ್ತಾ ಇಲ್ಲ, ವಿವಾಹ ಆಗ್ಬಿಡ್ತಾ ಅನ್ನುವಂಥ ನಿಮ್ಮ ಮನಸ್ಸಿನಲ್ಲಿ ಆ ಆಲೋಚನೆಗಳೇನಾದರೂ ಕಂಡುಕೊಂಡು ಬಂದಿದ್ದಿದ್ರೆ ಅದು ನಿಮಗೆ ಆಕಸ್ಮಿಕವಾಗಿ ಒಂದು ಶಾಕಿಂಗ್ ನ್ಯೂಸ್ನ ನೀವು ಕಾಣುವಂಥ ಸಾಧ್ಯತೆ ಇದೆ. ಅದಕ್ಕೆ ಹೇಳೋದು, ಎಲ್ಲಿ ನಿಮ್ಮವರನ್ನ, ನಿಮ್ಮ ಪ್ರೇಯಸಿಯನ್ನ, ನಿಮ್ಮ ಪ್ರಿಯತಮನನ್ನ ಕಳ್ಕೊಂಡ್ಬಿಡ್ತೀರೋ ಅನ್ನುವಂಥ ಭಯ ನಿಮ್ಮಲ್ಲಿ ಇದ್ದರೆ ಧೈರ್ಯದಿಂದ ಮುಂದಕ್ಕೆ ಹೆಜ್ಜೆ ಹಾಕಿ ಯಶಸ್ಸು ದೊರೆಯುತ್ತದೆ ಅನ್ನೋದನ್ನು ನಾನು ಟೈಟಲ್ ಹಾಕಿದ್ದು ನಿಮಗೆ. ಪ್ರೇ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ ವಿಶೇಷ ಲಾಭ, ಮತ್ತು ಆ ಲಾಭದಿಂದ ನಿಮಗೆ ಏನಾಗುತ್ತಪ್ಪ ಅಂತ ಹೇಳಿದ್ರೆ ನಿಮ್ಮ ಪ್ರೇಮ ಜೀವನ ಬಹಳಷ್ಟು ಚೆನ್ನಾಗಿರ್ತಾರೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ತೊಂದರೆ ತಾಪತ್ರೆಗಳು ಇಲ್ಲ. ಯಾಕೆಂದರೆ ಒಂದು ಒಂದು ಹೇಳೋದಿಲ್ಲ, ನಿಮಗೆ ಗೊತ್ತಾಗ್ತಾ ಉಂಟು. ಹಾಗಾಗಿ ಇನ್ನು ಮುಂದಿನ ಒಂದು ಫಲಗಳನ್ನು ನೋಡೋದಾದರೆ ನಿಮ್ಮ ಆರೋಗ್ಯದಲ್ಲಿ, ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಸಾಧಾರಣವಾಗಿರುತ್ತದೆ. ಹಾಗಾಗಿ ಒಂದು ಕಡೆ ಕಾಯಿಲೆನೂ ಅನ್ನೋಂಗೂ ಇಲ್ಲ, ಇನ್ನೊಂದು ಕಡೆ ಕಾಯಿಲೆ ಬರ್ತಾ ಇದೆ ಅನ್ನೊಂದು ಅನ್ನೋದು ಇಲ್ಲ. ನಿಮಗೇನಂದರೆ ಈ ವಾರದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಆತಂಕ, ಆಂಗ್ಸೈಟಿ, ಡಿಪ್ರೆಷನ್ನು, ಅದಕ್ಕೆ ಅದಕ್ಕೆ ನೀವು ಒಳಗಾಗುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಇದೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಹಾಗಾಗಿ ಆದಷ್ಟು ಆರೋಗ್ಯವನ್ನು ಸುಧಾರಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡಿ, ನಿಮಗೆ ಬಹಳಷ್ಟು ಉತ್ತಮವಾಗುತ್ತೆ. ಹಾಗೆ ಆ ಆರೋಗ್ಯದಲ್ಲಿ ಸ್ವಲ್ಪ ಆರೋಗ್ಯದ ಸುಧಾರಣೆಯನ್ನು ಮಾಡ್ ಮಾಡಿಕೊಳ್ಳಿ. ಹಾಗಾಗಿ ಸ್ವಲ್ಪ ಆದಷ್ಟು ಒಂದು ರೀತಿಯಲ್ಲಿ ಮಿಶ್ರ ಫಲದಿಂದ ಕೂಡಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಈ ಶೀತ ಬಾಧೆಗಳು ಬರುವಂತಹ ಸಾಧ್ಯತೆ ಇದೆ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಬಾಧೆಗಳು, ಅದು ಬಿಟ್ಟರೆ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಮಧ್ಯಮವಾದಂತಹ ಆರೋಗ್ಯ ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇಷ್ಟು ವೃಶ್ಚಿಕ ರಾಶಿಯ ಒಂದು ಜನವರಿ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ. ನಿಮಗೆ ಒಂದು ಒಳ್ಳೆ ಅದೃಷ್ಟದ ಸುದ್ದಿಯನ್ನು ಕೇಳ್ತೀರಾ. ಒಳ್ಳೆಯದಾಗಲಿ. ಹರಿ ಓಂ.